तुम्हाईशी लढ्याचे लढे सरती ಬೇಕಾದ ನಾವು ಏನ್ ಬೇಕಾದ ನಾವು ಪ್ರಪಂಚದಲ್ಲಿ ನಾವು ವಿಚಾರ ಮಾಡಿದ್ರು ಕೂಡ ನಮ್ಮ ಆ ಇಚ್ಛಾ ಪರಿಪೂರ್ಣ ಆಗ್ತದ. ನಮ್ಮ ಮನೋರಥ, ಮನುಷ್ಯನ ಏನು ಇಚ್ಛಾ ಅದ ಅದರ ಪ್ರಕಾರ ಮನೋರಥನ ಪೂರ್ಣ ಆಗ್ತದ. ಯಾಕ ತವರ ಮನಿ ಬಹಳ ಶ್ರೀಮಂತದ. ಜರಿಕಾ ಮಾಹೇರ ಶ್ರೀಮಂತ, ಶ್ರೀಮಂತರದೇ ದೊಡ್ಡ ಸಾಹುಕಾರದನ. ಅಲ್ಲೇ ಹೋಗಿ ತಂದು ಇವರು ಸಂಸಾರ ಉತ್ತಮವಾಗಿ ಮಾಡ್ತೀನಿ. ಅವ್ರ ಕಡೆಯಿಂದ ಯಾರೋ जाईन गे माये. ಹೆಂಗ ನಡೀತದ ನಿಮ್ಮ ಪ್ರಪಂಚ? ನಂಗೆ ಅನೇಕ ಜನ್ಮದಲ್ಲಿ ನಾವು ಸುಕೃತದ ಪುಣ್ಯ ಮಾಡಿವಿ, ಆ ಪುಣ್ಯದ ಫಲ ಅಂತ ನೀನು ಕೊಡ್ಲೇಬೇಕಾಗ್ತದ. ಕ್ಷೇಮ ದೇಯಿನ ಲಿಂಗನ, ಕ್ಷೇಮ ದೇಯಿನ ಪಾಂಡುರಂಗ, ನಿನ್ನ ನೆನಪು ಮಾಡ್ಕೊಡ್ತೀನಿ, ನಾವು ಪುಣ್ಯ ಮಾಡಿವಿ, ಅನೇಕ ಜನ್ಮದಲ್ಲಿ ಪರಮಾರ್ಥ ಮಾಡಿವಿ ಅಂದಮೇಲೆ ಕೊಡುವಂತ ಅದು ನಾನು ತಗೊಂಡಿದ್ದೀನಿ ಮತ್ತು ನಮ್ಮ ಪ್ರಪಂಚ ಸುಫಲನಾಯಿತು.
ಪಾಂಡುರಂಗ.
ಆಜಿ ಸಂಸಾರ
सफळ झाला गे माये.
ಮಾಡ್ತೀನಿ ಅಂತ ಹೇಳಿದ್ರು ಆಯ್ತು. ಆಜಿ ಸಂಸಾರ ಸುಫಳದಾನ ಅಂದ್ರೆ ನನ್ನ ಜನ್ಮಕ್ಕೆ ಬಂದಿದ್ದಕ್ಕೆ ಕೃತಕಾರ್ಯ ಆಯ್ತು. ವ್ಯವಹಾರ ಪರಮಾರ್ಥ ಎರಡೂ ಪರಿಪೂರ್ಣ ಆಯ್ತು. ಅದೇ ಪ್ರಕಾರ ನಮ್ಮ ಗೋವಿಂದರಾವ್ ಮಾಸ್ತರ ಪರಮಾರ್ಥ ವ್ಯವಹಾರ ಎರಡೂ ಕೂಡ ಜೋಡಿಸ್ತಾ ಇದ್ದಾರೆ. ಪರಮಾರ್ಥ ವ್ಯವಹಾರ, ವ್ಯವಹಾರದಲ್ಲಿ ಏನು ಸಂಪಾದನೆ ಮಾಡಿ ಅದನ್ನವನ್ನು ಗಳಿಸಿ ಜೋಡೋನಿಯ ಧನ ಉದಾಸ ವಿಚಾರದಿಂದ ಖರ್ಚು ಮಾಡಿ ಒಂದು ಸುಂದರವಾದವ. ಯಾಕಂದ್ರೆ ಯಾವುದು ನಾಗಲೇ ಹೇಳಿನಲ್ಲ, ಮುಖ್ಯವಾಗಿ ಇರ್ಲಿಕ್ಕೆ ಒಂದು ನಿವಾರ ಮನೆ ಬೇಕು, ಅವರು ಕಟ್ಟಿದ್ದಾರೆ.